ವೀಕ್ಷಕರೇ, ನಮ್ಮ ಹಿಂದೂ ಧರ್ಮದ ಒಂದು ದೇವಾಲಯ ಇವತ್ತಿಗೂ ಕೂಡ ವಿಜ್ಞಾನಕ್ಕೂ ಸವಾಲಾಗಿ ನಿಂತಿದೆ. ಈ ದೇವಸ್ಥಾನದ ನಿರ್ಮಾಣನ ಯಾರು ಮಾಡಿದ್ದು ಅಂತ ನಿಖರ ಮಾಹಿತಿ ಪುರಾವೆಗಳಲ್ಲಿ ಎಲ್ಲಿಯೂ ಸಿಕ್ಕಿಲ್ಲ. ಸ್ವಲ್ಪ ಜನ ಹೇಳೋ ಪ್ರಕಾರ ಇದನ್ನ Aliens ಕಟ್ಟಿದ್ದು ಅಂತ, ಇನ್ನೂ ಸ್ವಲ್ಪ ಜನ ಇದನ್ನ ಸಾವಿರಾರು ವರ್ಷಗಳ ಹಿಂದೆ ರಾಷ್ಟ್ರಕೂಟ ರಾಜಕೃಷ್ಣ ಒಡೆಯರು ಒಂದನೇ ಅವಧಿಯ ಎಂಟನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಅಂತಾನೂ ನಂಬಲಾಗಿದೆ. ಆದರೆ ಇವತ್ತಿನ ತನಕ ಇದರ ನಿಖರ ಮಾಹಿತಿ ಎಲ್ಲಿಯೂ ಕೂಡ ಸಿಕ್ಕಿಲ್ಲ. ಕೆಲವೊಂದು ಸಿಕ್ಕಿರೋ ಮಾಹಿತಿಗಳನ್ನ ಈ ವಿಡಿಯೋದ ಮುಖಾಂತರ ನೋಡ್ತಾ ಹೋಗೋಣ ಬನ್ನಿ. ವೀಕ್ಷಕರೇ, ಅಜಂತಾ ಎಲ್ಲೋರ ಅನ್ನೋ ಹೆಸರನ್ನ ನೀವು ಸಾಮಾನ್ಯವಾಗಿ ಕೇಳಿರ್ತೀರ. ಈ ದೇವಾಲಯ ಕೂಡ ಎಲ್ಲೋರಾದಲ್ಲಿಯೇ ಇದೆ. ಎಲ್ಲೋರ ಇರೋದು ಮಹಾರಾಷ್ಟ್ರ ರಾಜ್ಯದ ಔರಂಗಾಬಾದ್ ಜಿಲ್ಲೆಯಲ್ಲಿ. ಎಲ್ಲೋರಾದಲ್ಲಿ ಒಟ್ಟು ನೂರಕ್ಕೂ ಹೆಚ್ಚು ಗುಹೆಗಳಿವೆ. ಅದರಲ್ಲಿ ಮೂವತ್ನಾಲ್ಕು ಗುಹೆಗಳನ್ನ ಮಾತ್ರ ಜನಸಾಮಾನ್ಯರಿಗೆ ನೋಡುವ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಈ ಗುಹೆಗಳಲ್ಲಿ ಏನಿದೆ ಅಂದ್ರೆ ಧಾರ್ಮಿಕ ಮತ್ತು ಪೌರಾಣಿಕ ಕಲಾಕೃತಿಯನ್ನು ಕೆತ್ತಲಾಗಿದೆ ಮತ್ತು ದೇವರುಗಳ ವಿಗ್ರಹಗಳು ಕೂಡ ಇದರಲ್ಲಿ ಇಟ್ಟಿದ್ದಾರೆ. ಒಂದರಿಂದ ಹನ್ನೆರಡನೇ ಗುಹೆಯಲ್ಲಿ ಬೌದ್ಧ ಧರ್ಮದ ಕುರಿತು ಕೆತ್ತನೆ ಮಾಡಿದ್ದಾರೆ. ಹದಿಮೂರರಿಂದ ಇಪ್ಪತ್ತೊಂಬತ್ತರವರೆಗೂ ಹಿಂದೂ ಧರ್ಮದ ಬಗ್ಗೆ ಕೆತ್ತನೆ ಮಾಡಿದ್ದಾರೆ. ಹದಿಮೂರರಿಂದ ಮೂವತ್ನಾಲ್ಕರವರೆಗೂ ಜೈನ ಧರ್ಮದ ಸಂಕೇತವಾಗಿದೆ. ಈ ಎಲ್ಲಾ ಗುಹೆಗಳ ವಿಶೇಷತೆ ಏನಪ್ಪಾ ಅಂದ್ರೆ ಇದರಲ್ಲಿ ಯಾವುದೇ ಕೂಡ ಕಲ್ಲುಗಳು, ಮಣ್ಣು, ಇಟ್ಟಿಗೆ ಆಗಲಿ ಜೋಡಣೆ ಮಾಡಿಲ್ಲ. ದೊಡ್ಡ ಬೆಟ್ಟಗಳಲ್ಲಿರೋ ದೊಡ್ಡ ಕಲ್ಲುಗಳನ್ನ ಕೊರೆದು ಕತ್ತರಿಸಿ ಈ ದೇವಾಲಯಗಳನ್ನು ಅದರಲ್ಲಿ ನಿರ್ಮಿಸಿದ್ದಾರೆ. ನಾವು ಮಾತಾಡ್ತಿರೋ ಗುಹೆ ಸಂಖ್ಯೆ ಹದಿನಾರು, ಅದುವೇ Kailash ಮಂದಿರ. ಈ ದೇವಾಲಯ ಮುನ್ನೂರು ಅಡಿ ಉದ್ದ, ನೂರ ಎಪ್ಪತ್ತೈದು ಅಡಿ ಅಗಲ, ಎತ್ತರ ನೂರು ಅಡಿ ಇದೆ. ಇದು ಕೂಡ ಒಂದು ಬೃಹತ್ ಬಂಡೆನ ಕೊರೆದು ಕೆತ್ತನೆ ಮಾಡಿರೋದು. ಒಂದು ಕಲ್ಲು ಕೂಡ ಇದರಲ್ಲಿ ಜೋಡಣೆ ಮಾಡಿಲ್ಲ. ಆ ಕಾಲದಲ್ಲಿ ಮಿಷನರಿಗಳು ಕೊರೆಯುವ ಯಂತ್ರ ಏನೂ ಕೂಡ ಇರಲಿಲ್ಲ. ಆದರೆ ಇದು ಹೇಗೆ ನಿರ್ಮಾಣ ಮಾಡಿದ್ದಾರೆ ಅನ್ನೋದೇ ಒಂದು ದೊಡ್ಡ ಸವಾಲಾಗಿ ನಿಂತಿದೆ. ಇದರಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ಸಾಮಾನ್ಯವಾಗಿ ಒಂದು ಕಲ್ಲಲ್ಲಿ ನಿರ್ಮಿಸೋ ದೇವಾಲಯಗಳು ಕೆಳಗಿನಿಂದ ಕೆಲಸನ ಪ್ರಾರಂಭ ಮಾಡಿ ಮೇಲಕ್ಕೆ ಹೋಗ್ತಾರೆ. ಆದ್ರೆ ಈ ಮಂದಿರ ಮಾತ್ರ ಮೇಲಿನಿಂದ ಸ್ಟಾರ್ಟ್ ಮಾಡಿ ಕೆಳಕ್ಕೆ ಬಂದಿರೋದು ಅಂತ ಇದನ್ನ ನೋಡಿದ್ರೆ ಗೊತ್ತಾಗುತ್ತೆ. ಈ ದೇವಸ್ಥಾನ ಬಗ್ಗೆ ಹೇಳೋದಾದ್ರೆ, ದೇವಾಲಯದ ಗೋಡೆಗಳ ಮೇಲೆ ವಿಷ್ಣು ದೇವರ ಸಂಬಂಧಿಸಿದ ಚಿತ್ರಗಳಿವೆ. ಕೆಲವು ಕಡೆ ರಾವಣನು ಒಂದು ಕೈಲಾಸ ಪರ್ವತವನ್ನು ಹಿಡಿದುಕೊಂಡಿರೋ ರೀತಿಯಲ್ಲಿ, ಸೀತಾಮಾತಾ ಅವರನ್ನು ಅಪಹರಿಸುವ ರೀತಿಯಲ್ಲಿ ರಾಮಾಯಣದಲ್ಲಿ ನಡೆದಿರೋ ಕೆಲವು ಮುಖ್ಯ ವಿಷಯಗಳ ಆ ಗೋಡೆಗಳ ಮೇಲೆ ಕೆತ್ತಲಾಗಿದೆ. ಇನ್ನು ಕೆಲವು ಗೋಡೆಗಳ ಮೇಲೆ ಮಹಾಭಾರತದ ಚಿತ್ರಗಳು ಕೂಡ ಇದಾವೆ. ವೀಕ್ಷಕರೇ, ಈ ದೇವಾಲಯ ಅನ್ಯಗ್ರಹಗಳ ಜೀವಿಗಳು ನಿರ್ಮಾಣ ಮಾಡಿರೋದು ಅಂತ ಕೆಲವು ಅಧ್ಯಯನ ಹೇಳುತ್ತವೆ. ಇನ್ನು ಕೆಲವು ಕಡೆ ಈ ದೇವಾಲಯದ ಕೆಳಗಡೆ ಒಂದು ದೊಡ್ಡ ಪ್ರಾಚೀನ ನಾಗರಿಕತೆ ಇರ್ತಾ ಇತ್ತು. ಅವರ ಬಳಿ ದಿವ್ಯ ಅಸ್ತ್ರಗಳು ಇದ್ದವು. ಆದುದರಿಂದ ಇಂಥ ಯೋಚನೆಗೂ ಮೀರಿದ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ ಅಂತಾನೂ ಹೇಳ್ತಾರೆ. ಕೈಲಾಸ ಮಂದಿರ ನಿರ್ಮಾಣದ ಬಗ್ಗೆ ಹೇಳೋದಾದ್ರೆ ಇದರಲ್ಲಿ ಅನೇಕ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿ ತನಕ ಸಿಕ್ಕಿಲ್ಲ.
ಈ ದೇವಾಲಯದ ಕಲ್ಲು ಬರೋಬ್ಬರಿ ಎರಡು ಲಕ್ಷ ಟನ್ ತೂಕ ಹೊಂದಿತ್ತಂತೆ. ಆ ಸಮಯದಲ್ಲಿ ಬರೀ ಜನಗಳ ಸಹಾಯದಿಂದ ಇದನ್ನ ದೇವಾಲಯ ಮಾಡಿದ್ದಾರೆ ಅಂದ್ರೆ ನಂಬಕ್ಕೆ ಸಾಧ್ಯನೇ ಆಗಲ್ಲ. ಈ ಕಲ್ಲನ್ನ ಕೆತ್ತನೆ ಮಾಡಿರುವ ಆ ಸಮಯದಲ್ಲಿ ಯಾವುದೇ ತರಹ ಗಾಡಿಗಳಾಗಲಿ, ಉಪಕರಣಗಳಾಗಲಿ, ಕ್ರೇನ್ಗಳಾಗಲಿ ಇರಲಿಲ್ಲ. ಅದೆಲ್ಲ ಏನಾಯಿತು, ಅದನ್ನ ಏನು ಮಾಡಿದರೋ ಅನ್ನೋದು ಇವತ್ತಿಗೂ ಕೂಡ ನಿಗೂಢವಾಗಿದೆ. ಈ ದೇವಾಲಯ ವಿರೂಪಾಕ್ಷ ಮಂದಿರಕ್ಕೆ ಹೋಲುವಂತಿದೆ. ನಮ್ಮ ಭಾರತದ ಕೆಲವು ಕಡೆ ವಿರೂಪಾಕ್ಷ ದೇವಾಲಯಗಳನ್ನು ಚಾಲುಕ್ಯ ರಾಜರ ವಂಶದವರು ನಿರ್ಮಾಣ ಮಾಡಿರುವ ಪುರಾವೆಗಳಿವೆ. ಆ ವಿರೂಪಾಕ್ಷ ಮಂದಿರಗಳನ್ನು ನಿರ್ಮಾಣ ಮಾಡಿರುವ ಕಾರ್ಯಗಾರರೇ ಈ ಕೈಲಾಸ ಮಂದಿರ ಕೂಡ ನಿರ್ಮಾಣ ಮಾಡಿರಬಹುದು ಅನ್ನುವ ಅನುಮಾನಗಳು ಕೂಡ ಇವೆ. ಆದರೆ ಇದರ ಸತ್ಯ ಏನೇ ಇರಲಿ, ಈ Kailash ಮಂದಿರವು ವಾಸ್ತುಶಿಲ್ಪ ಕೆತ್ತನೆಯ ಒಂದು ಅದ್ಭುತ ಉದಾಹರಣೆಯಾಗಿದೆ. ಸಾವಿರಾರು ವರ್ಷಗಳ ಹಿಂದೆ ಭಾರತದಲ್ಲಿ ನಡೆದಿರುವಂತಹ ಮಹಾಭಾರತ, ರಾಮಾಯಣ, ಬೌದ್ಧ ಧರ್ಮದ ಬಗ್ಗೆ, ಜೈನ ಧರ್ಮದ ಬಗ್ಗೆ ಅಂತ ಕತೆಗಳಲ್ಲಿ ಜೀವ ತುಂಬಿರೋ ಕೆಲಸ ಕೂಡ ವೀಕ್ಷಕರೇ, ಇನ್ನೊಂದು ಆಶ್ಚರ್ಯಕರ ವಿಷಯ ಏನಪ್ಪಾ ಅಂದ್ರೆ ಈ ದೇವಸ್ಥಾನವು ಶಿವನಿಗೋಸ್ಕರ ಸಮರ್ಪಿತವಾಗಿದೆ.
ಮಾಡಿದೆ.
ಶಿವನ ಮೂರ್ತಿಗಳು ಕೂಡ ಅದರಲ್ಲಿ ಉಪಸ್ಥಿತವಿದೆ. ಆದರೆ ಇವತ್ತಿನ ತನಕ ದೇವಸ್ಥಾನದಲ್ಲಿ ಪೂಜಾರಿಗಳು ಕೂಡ ಇಲ್ಲ, ಪೂಜೆ ಪುನಸ್ಕಾರಗಳು ಕೂಡ ಇಲ್ಲ. ಈ ದೇವಸ್ಥಾನದ ಬಗ್ಗೆ ಕಿವಿಯಿಂದ ಕೇಳೋದ್ಕಿಂತ ಪ್ರತ್ಯಕ್ಷವಾಗಿ ಕಣ್ಣಿಂದ ನೋಡಿದರೆ ಅದರ ಅನುಭವನೇ ಅದ್ಭುತವಾಗಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರೋ ಗಂಟೆನ ಕೂಡ ಪ್ರೆಸ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ, ಅಲ್ಲಿವರೆಗೂ ನಮಸ್ಕಾರ.